Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ನಮ್ಮ ಕೊಟ್ಟೂರಿನ ಫೇಮಸ್ ಆಗಿರ್ತಕ್ಕಂಥ ಮಿರ್ಚಿ. ಇಲ್ಲಿ ಮಿರ್ಚಿ ತಿಂದವ್ರಿಗೆ ಗೊತ್ತು ಇದ್ರದ್ದು ಟೇಸ್ಟ್ ಏನಪ್ಪ ಅಂತಂದು, ಅಷ್ಟು ಸಖತ್ತಾಗಿರ್ತವೆ ಇಲ್ಲೇ ಮಿರ್ಚಿ. ಯಾವ ಥರ ಮಾಡೋದು ಅಂತ ನಿಮಗೆ ಸಿಂಪಲ್ಲಾಗಿ ಈಸಿಯಾಗಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಇದನ್ನು ಈ ಥರ ಮಾಡಿದ್ರೇ ಪರ್ಫೆಕ್ಟಾಗಿ ಅಂತಲೇ ಹೇಳ್ಬೋದು. ಕೆಲವೊಬ್ರು ಹೆಂಗೆ ಮಾಡ್ತಾರೆ ಅಂದರೆ ಒಳಗೆ ಹಾಕಿರ್ತಕ್ಕಂಥ ಮೆಣಸಿನ್ಕಾಯಿ ಕಾಣೋಂಗಿಲ್ಲ, ಆ ಥರ ಮಾಡ್ತಾರೆ. ಆ ಥರ ಮಾಡಿದರೆ ಅದು ಮಿರ್ಚಿನೇ ಅನ್ಸ್ಕೊಳಂಗಿಲ್ಲ. ಕೆಲವೊಬ್ಬರು ಮಾಡಿದರೆ ಒಳಗಡೆ ಎಲ್ಲ ಹಿಟ್ಟಿಟ್ಟು ಹಂಗೆ ಇರುತ್ತೆ, ಆ ಥರ ಮಾಡ್ತಾರೆ. ಸೊ ಹಂಗಾಗಿ ಆ ಥರ ಏನೂ ಆಗ್ಲಾರ್ದಂಗೆ ಪರ್ಫೆಕ್ಟಾಗಿ ಏನೆಲ್ಲ ಹಾಕಬೇಕು ಅಂತ ನಿಮಗೆ ತೋರಿಸ್ತೀನಿ. ಒಂದೊಂದು ಡಿಸ್ಟಿಕ್ಕಲ್ಲಿ ಒಂದೊಂದು ಫುಡ್ಡು ಫೇಮಸ್ಸು. ಅದೇ ಥರ ನಮ್ಮ ಕೊಟ್ಟೂರಲ್ಲಿ ಮಿರ್ಚಿ ಮತ್ತು ಮಂಡಕ್ಕಿ ಫೇಮಸ್ಸು, ಸಖತ್ ಟೇಸ್ಟ್ ಇರುತ್ತೆ. ಇದನ್ನು ಯಾವ ಥರ ಮಾಡೋದಂತ ನಿಮಗೆ ತೋರಿಸ್ತೀನಿ ಬನ್ನಿ. ಇದಕ್ಕೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸು ಕಾಲು ಕೆ ಜಿ ಆಗುವಷ್ಟು ಕಡಲೆಬೇಳೆ ಹಿಟ್ಟು ತೊಗೊಂಡಿದ್ದೀನಿ. ನೀರು ನಿಮಗೆ ಕನ್ಫ್ಯೂಸ್ ಆಗಬಾರ್ದಂತ ನಾನಿಲ್ಲಿ ಎರಡು ಬೌಲ್ ಆಗುವಷ್ಟು ಕಡಲೆಬೇಳೆ ಹಿಟ್ಟು ತೊಗೊಂಡಿದ್ದೀನಿ. ಕರೆಕ್ಟಾಗಿ ಇದೇ ಮೆಜರ್ಮೆಂಟಲ್ಲಿ ನೀವು ನೀರು ಕೂಡ ಹಾಕ್ಕೊಳ್ಳಿ. ಆವಾಗ ಕರೆಕ್ಟಾಗಿ ನಿಮಗೆ ಯಾವ ಥರ ಬ್ಯಾಟರ್ ರೆಡಿ ಆಗಬೇಕು ಅಂತ ಕೂಡ ನಿಮಗೊಂದು ಐಡಿಯಾ ಬಂದುಬಿಡುತ್ತೆ. ನಾನಿಲ್ಲಿ ಎರಡು ಬೌಲ್ ಆಗುವಷ್ಟು ಕಡಲೆಬೇಳೆ ಹಿಟ್ಟಿಗೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪು, ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅಜ್ವಾನ ಮತ್ತು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸೋಡಾ ಪುಡಿ ಹಾಕ್ಕೊತಿದ್ದೀನಿ. ಸೋಡಾ ಪುಡಿ ಹಾಕ್ಕೊಳ್ಳೋದ್ರಿಂದ ಮೆಣಸಿಕಾಯಿ ಅಂದರೆ ಮಿರ್ಚಿ ಅರಳ್ಕೊಳ್ಳುತ್ತೆ. ಸೊ ಹಂಗಾಗಿ ನಾವು ಇಲ್ಲಿ ಸೋಡಾ ಪುಡಿನ ಆ್ಯಡ್ ಮಾಡ್ತಿದ್ದೀವಿ. ಇದಕ್ಕೆ ಪರ್ಫೆಕ್ಟಾಗಿ ನೀರು ಎಷ್ಟು ಹಾಕಬೇಕಪ್ಪ ಅಂದರೆ ಎರಡು ಕಪ್ಪು ಆಗುವಷ್ಟು ನೀವೇನು ಮಿರ್ಚಿ ಹಿಟ್ಟು ತೊಗೊಂಡಿರ್ತೀರೋ ಅದಕ್ಕೆ ಒಂದೂವರೆ ಕಪ್ ಆಗುವಷ್ಟು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ನೀವು ಆದಷ್ಟು ಚಿಕ್ಕ ಪಾತ್ರೆಯಲ್ಲಿ ಕಲಿಸ್ಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಅಗಲವಾಗಿರ್ತಕ್ಕಂಥ ಪಾತ್ರೆಯಲ್ಲಿ ಕಲಿಸ್ಕೊಳ್ಳಿ. ಹಂಗಂದರೆ ಕರೆಕ್ಟಾಗಿ ನಿಮಗೆ ಹಾಕ್ಕೊಳ್ಳೋಕ್ಕೆ ಗ್ರಿಪ್ ಸಿಗುತ್ತೆ. ನೀವು ಚಿಕ್ಕ ಪಾತ್ರೆಯಲ್ಲಿ ಏನಾದರೂ ಹಾಕ್ಕೊಂಡ್ಬಿಟ್ರೆ ನಿಮ್ಗೆ ಹಾಕೋಕ್ಕೆ ಗ್ರಿಪ್ ಸಿಗಲ್ಲ. ಕೈಯಿಂದನೇ ಕಲಿಸ್ಕೊಳ್ಳಿ, ಸ್ಪೂನ್ ಏನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ನೀವು ಕಲಿಸ್ಕೊಂಡಾದಮೇಲೆ ಕೈಯಿಂದ ಬಿಟ್ಟರೆ ಈ ಥರ ಹಿಟ್ಟು ಬೀಳಬೇಕು, ಅದು ಕರೆಕ್ಟಾಗಿರ್ತಕ್ಕಂಥ ಕನ್ಸಿಸ್ಟೆನ್ಸಿ. ನೀವೇನಾದರೂ ನೀರಕ್ಕೂ ಮಾಡ್ಕೊಬೇಡಿ, ಅಕಸ್ಮಾತ್ ಗಟ್ಟಿಗೂ ಮಾಡ್ಕೊಬೇಡಿ. ಗಟ್ಟಿ ಮಾಡಿಕೊಂಡ್ರೆ ಒಳಗಡೆ ಬೇಯಂಗಿಲ್ಲ, ನೀರಕ್ಕೆ ಮಾಡಿಕೊಂಡ್ರೆ ಮಿರ್ಚಿನ ಎದ್ದಾಕಕ್ಕೆ ಬರೋಂಗಿಲ್ಲ. ಸೊ ಹಂಗಾಗಿ ಇದು ಕರೆಕ್ಟಾಗಿರ್ತಕ್ಕಂಥ ಹದ. ಇದೇ ಹದದಲ್ಲಿ ನೀವು ಮಾಡಿ. ನಾನು ಎರಡು ಬೌಲ್ ಹಿಟ್ಟಿಗೆ ಒಂದೂವರೆ ಬೌಲ್ ಆಗುವಷ್ಟು ನೀರು ಹಾಕ್ಕೊಳ್ಳಿ ಅಷ್ಟೇ. ನೋಡಿರಿ, ಇವಾಗ ಬ್ಯಾಟರ್ ರೆಡಿ ಆಯಿತು. ನಾನಿವಾಗ ಮೆಣಸಿನ್ಕಾಯಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿನ ನೀವು ಉದ್ದುದಾನೆ ತೊಗೊಳ್ಳಿ, ಚಿಕ್ಕದಾದರೂ ತೊಗೊಳ್ಳಿ. ಉದ್ದದ್ದು ತೊಗೊಂಡ್ರೆ ಮುಂದೆ ಮುರ್ಕೊಳ್ಳಿ, ಯಾಕಂದರೆ ಎಣ್ಣೆಲಿ ಹಾಕಿದ ತಕ್ಷಣ ಅದು ಪಟ್ಟಂತ ಸಿಡಿದ್ಬಿಡುತ್ತೆ. ಚಿಕ್ಕವಿರೋ ಮೆಣಸಿನ್ಕಾಯಿ ಏನಾದರೂ ತೊಗೊಂಡ್ರೆ ನೀವು ಮಿಡ್ಲು ಸೀಳ್ಕೋಬೇಕು. ಹಂಗಂದರೆ ಅವು ಎಣ್ಣೆಲಿ ಹಾಕಿದ ತಕ್ಷಣ ಪಟ್ಟಂತ ಸಿಡಿಯಲ್ಲ. ಕೆಲವೊಂದು ಮೆಣಸಿನ್ಕಾಯಿ ಎಣ್ಣೆಲಿ ಬಿಟ್ಟ ತಕ್ಷಣವೇ ಪಟ್ ಪಟ್ ಅಂತ ಸಿಡಿಯೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಹಂಗಾಗಿ ನೀವು ಈ ಎರಡು ಟ್ರಿಕ್ನ ಯೂಸ್ ಮಾಡ್ಕೊಳ್ಳಿ, ಹಾಗಂದರೆ ಎಣ್ಣೆ ಸಿಡಿಯಲ್ಲ. ಇವಾಗ ಮೂರು ಬೆರಳು ಇಟ್ಕೊಂಡು ಆ ಹಿಟ್ಟನ್ನ ಈ ಥರ ಬಿಡ್ತಾ ಹೋಗಿ, ಬರೀ ಮೂರು ಫಿಂಗರಿಂದನೇ ಹಾಕಬೇಕು ನೀವು. ಅದೇ ಮೇನ್ ಇದು ಮಿರ್ಚಿ ಬಿಡೋ ಅಂಥ ಟ್ರಿಕ್ಕು. ಇದಕ್ಕೆ ನೀವು ಸೋಡಾ ಪುಡಿ ಹಾಕ್ಕೊಂಡಿರೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಅಳ್ಕೊತಿದೆ. ನೀವು ಡುಮ್ ಡುಮ್ಮಕ್ಕೆ ಆಮೇಲೆ ಮೆಣಸಿನ್ಕಾಯಿ ಕವರ್ ಆಗೋ ಥರ ನೀವು ಬಿಡೋಕ್ಕೆ ಹೋಗಬೇಡಿ. ಮೂರು ಫಿಂಗರ್ ಇಟ್ಕೊಂಡು ಉದ್ದಕ್ಕೆ ಹಿಂಗೆ ಎಳೆದ್ಬಿಟ್ರೆ ಸಾಕು, ಕರೆಕ್ಟಾಗಿ ಇರ್ತಕ್ಕಂಥ ಶೇಪ್ ಬಂದ್ಬಿಡುತ್ತೆ. ನೀವು ಬ್ಯಾಟರ್ನ ಒಂದು ಕಡೆ, ಎಣ್ಣೆ ಕಡಾಯಿನೇ ಒಂದು ಕಡೆ ಇಟ್ಕೊಂಡು ಮಾಡೋಕ್ಕೆ ಹೋಗ್ಬೇಡಿ. ಪಕ್ಕಕ್ಕೆ ಅಂದರೆ ಹತ್ರಕ್ಕೆ ಇಟ್ಕೊಂಬಿಡಿ. ಹಿಂಗೆ ಪಟ ಪಟ ಅಂತ ತೊಗೊಂಡು ತೊಗೊಂಡು ಎಳ್ಕೊಂಡು ಎಳ್ಕೊಂಡು ಬಿಟ್ಬಿಟ್ರೆ ಅದು ಕರೆಕ್ಟಾಗಿ ನಿಮಗೆ ಶೇಪ್ ಬಂದ್ಬಿಡುತ್ತೆ. ನೀವು ಬ್ಯಾಟರ್ನ ದೂರ ಇಟ್ಕೊಂಡು ಏನಾದರೂ ಬಿಡೋಕ್ಕೆ ಹೋದರೆ ಅದು ಎಲ್ಲ ಎಳ್ಕೊಂಡು ಹೋಗ್ಬಿಡುತ್ತೆ. ಸೊ ಹಂಗಾಗಿ ಪಕ್ಕಕ್ಕೆ ಇಟ್ಕೊಂಡ್ಬಿಟ್ರೆ ನೀವು ಚೆನ್ನಾಗಿ ಬಿಡ್ಬೋದು ಮಿರ್ಚಿನ. ನೋಡ್ರಿ ಇಲ್ಲಿ ಸಖತ್ತಾಗಿ ಬೆಂದ್ಕೊಂಡು ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾವೆ. ನಮ್ಮ ಮಮ್ಮಿ ಅಂತೂ ಸಖತ್ತಾಗಿ ಮಾಡ್ತಾರೆ ಈ ಮಿರ್ಚಿನ. ನಮ್ಮ ಕಡೆ ಕೊಟ್ಟೂರು ಮಿರ್ಚಿ ತುಂಬಾ ಫೇಮಸ್ಸು. ಮಂಡಕ್ಕಿ ಮಿರ್ಚಿ ಈವ್ನಿಂಗ್ ಟೈಮಲ್ಲಿ ತಿನ್ನೋಕ್ಕಂತೂ ಸಖತ್ ಟೇಸ್ಟಿಯಾಗಿರುತ್ತೆ. ಬೆಂಗಳೂರು ಕಡೆ ಮೆಣಸಿನ್ಕಾಯಿ ಬೇರೆ ಥರ ಸಿಗುತ್ತೆ, ಅವರೇ ಬೇರೆ ಡಿಫ್ರೆಂಟಾಗಿ ಮಾಡ್ತಾರೆ. ಈ ಕಡೆ ನಮ್ಮೂರ ಕಡೆ ಈ ಥರ ಮಾಡ್ತೀವಿ ನಾವು. ನೋಡ್ರಿಲ್ಲಿ ಈ ಥರ ಮೂರು ಬೆರಳಿಂದ ಹಿಂಗೆ ಎಳ್ಕೊಂಡ್ರೆ ಕರೆಕ್ಟಾಗಿರ್ತಕ್ಕಂಥ ಶೇಪ್ ಬಂದ್ಬಿಡುತ್ತೆ. ನೀವೇನಾದರೂ ಫುಲ್ ವೀಡಿಯೋನ, ಅದಕ್ಕೆ ಹೇಳೋದು ನಾನು, ಫುಲ್ ವಾಚ್ ಮಾಡಿ ಅಂತ. ಯಾಕಂದರೆ ಎಂಡಲ್ಲಿ ಕೂಡ ನಾನು ಕೆಲವೊಂದು ಟ್ರಿಕ್ ಹೇಳ್ತಿದ್ದೀನಿ. ಸೊ ಹಂಗಾಗಿ ಫುಲ್ ವಾಚ್ ಮಾಡಿ, ಅರ್ಧ ಅರ್ಧ ನೋಡಿ, ಸ್ಕಿಪ್ ಮಾಡ್ಕೊಂಡು ಸ್ಕಿಪ್ ಮಾಡ್ಕೊಂಡು ನೋಡೋಕ್ಕೆ ಹೋಗಬೇಡಿ. ಇವಾಗ ಎರಡೂ ಕಡೆ ಈ ಥರ ಬೆನ್ಸ್ಕೊಂಬಿಡಿ. ನಾನಿಲ್ಲಿ ಒಂದು ತಂತಿ ಸಹಾಯದಿಂದ ಎರಡೂ ಕಡೆ ಈ ಥರ ತಿರುವಾಕ್ತೀನಿ. ನೀವೇನಾದರೂ ಸ್ಪೂನ್ ಯೂಸ್ ಮಾಡಿ ಏನಾದರೂ ಚ ಉಲ್ಟಾ ಮಾಡಿದರೆ ಆ ಥರನೂ ಮಾಡ್ಬೋದು. ನಾನಿಲ್ಲಿ ಒಂದು ತಂತಿ ತೊಗೊಂಡಿದ್ದೀನಿ ಅಷ್ಟೇ. ಎರಡು ಕಡೆ ಚೆನ್ನಾಗಿ ಬೆನ್ಸ್ಕೊಂಬಿಡಿ. ನಾನು ಮತ್ತೊಂದು ಸ್ಟೆಪ್ಪು ಹಾಕಿ ನಿಮಗೆ ತೋರಿಸ್ತಿದ್ದೀನಿ, ಕನ್ಫ್ಯೂಸ್ ಆಗಬಾರ್ದು ಅಂತ ಯಾವ ಥರ ಬಿಡೋದಂತ. ನೋಡಿರಿ, ಈ ಥರ ಚೆನ್ನಾಗಿ ಬಿಟ್ಕೊತ ಹೋಗ್ಬಿಟ್ರೆ ಅರಳ್ಕೊಳ್ಳುತ್ತೆ ಮಿರ್ಚಿ, ಮತ್ತು ಒಳಗಡೆ ಮೆಣಸಿಕಾಯಿ ಸಮೇತನೇ ಕಾಣಿಸುತ್ತೆ. ಸೊ ಹಂಗಾಗಿ ಇದೇ ಥರನೇ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡ್ರಿ ಇಲ್ಲಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಮಿರ್ಚಿ ರೆಡಿಯಾಗಿದ್ದಾವೆ. ಕೆಲವೊಬ್ಬರು ಕಾರ್ನ್ಫ್ಲೋರು ಇಲ್ಲಾಂದರೆ ಅಕ್ಕಿ ಹಿಟ್ಟು ಹಾಕ್ಕೊಂಡು ಈ ಮಿರ್ಚಿ ಮಾಡ್ತಾರೆ. ಬಟ್ ನಾನಿಲ್ಲಿ ಕಾರ್ನ್ಫ್ಲೋರು ಹಾಕ್ಕೊಂಡಿಲ್ಲ, ಮಿರ್ಚಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿಲ್ಲ, ಬರೀ ಕಡಲೆಬೇಳೆ ಹಿಟ್ಟು ಅಷ್ಟೇ. ಕಡಲೆಬೇಳೆ ಹಿಟ್ಟಿಂದನೇ ನಾನು ಮಾಡಿರೋದು, ಇದಕ್ಕೆ ಯಾವುದೇ ಹಿಟ್ಟನ್ನ ಆ್ಯಡ್ ಮಾಡಿಲ್ಲ. ಎಷ್ಟು ಸೂಪರಾಗಿ ಬಂದಿದ್ದವು. ಈ ವಿಡಿಯೋ ನೋಡಿ ಏನಾದರೂ ನೀವು ಮಿರ್ಚಿ ಟ್ರೈ ಮಾಡಿದರೆ ಹೇಗೆ ಬಂತಂತ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಮತ್ತು ಆಶೀರ್ವಾದ ನ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ, ಎಲ್ಲ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಮೊಬೈಲಿಂದನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ಈ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.